ಸಾರ್ವಜನಿಕ ಸ್ಥಳದಲ್ಲಿ ವೈದ್ಯಕೀಯ ತ್ಯಾಜ್ಯ ಎಸೆದ ಖಾಸಗಿ ಕ್ಲಿನಿಕ್ಗಳು.
ನಿಂತ್ಕೊಳ್ಳೋಕೆ ಸಮೇತ ಆಗ್ತಿಲ್ಲ ಇಲ್ಲಿ. ಆಸ್ಪತ್ರೆ ಅವ್ರಿಗೆ ಹೇಳಿದ್ರೆ ಅವ್ರಿಗೆ ಹೇಳಂತಾರ, ಅವ್ರು ಹೇಳಿದ್ರೆ ಇವ್ರಿಗೆ ಹೇಳಂತಾರ. ಯಾರು ಆಸ್ಪತ್ರೆ ಇದ್ರೂ ವೇಸ್ಟ್ ಇಲ್ಲಿ.
ಆದರೆ ವೈದ್ಯರಾದವರು ಇದ್ರ ಬಗ್ಗೆ ಅವರಿಗೆ ಕಾಳಜಿ ಇರಬೇಕು. ಆದರೆ ಅವ್ರ ಹತ್ರನೇ ಸ್ವಚ್ಛತೆ ಇಲ್ಲದೆ ಇವರು ರೋಗಿಗಳಿಗೆ ಯಾವ ರೀತಿ ಟ್ರೀಟ್ಮೆಂಟ್ ಕೊಡ್ತಾರೆ ನನಗೆ ಗೊತ್ತಾಗ್ತಿಲ್ಲ.
ಕ್ಲಿನಿಕ್ ಚರಂಡಿ ನೀರು ವೈದ್ಯಕೀಯ ತ್ಯಾಜ್ಯದಿಂದ ಸಾಂಕ್ರಾಮಿಕ ರೋಗದ ಭೀತಿ.
ಇಲ್ಲಿ ಆರೋಗ್ಯ ಸಲುವಾಗಿ ಬರ್ತಾರ, ಉಲ್ಬಣ ಮಾಡ್ಕೊಂಡ್ಗೇಸಿ ತಮ್ಮ ಊರಿಗೆ ಹೋಗ್ಬೇಕಂತ ಪ್ರಸಂಗ ಇಲ್ಲಿ ಜರುಗ್ಯದ.
ಹೋಗೋಕ್ಕಾಗಲ್ಲ ಸರ್, ಇಲ್ಲಿ ಕುಂತ ಇದ್ದೀನಿ ನಾನು. ಈ ಥರ ಎಲ್ಲ ಇರ್ಬಾರ್ದು ಸರ್ ಸುರಪುರಲ್ಲಿ.
ಸಮಸ್ಯೆ ನಗರಸಭೆ ಆಯುಕ್ತರ ಗಮನಕ್ಕೆ ತಂದ ನಮ್ಮ ಕನ್ನಡ ಸೇನೆ.
ಮೋರಿ ವಾಸನಕ್ಕೆ ಅರ್ಧ ಮತ್ತೆ ಬೇಮಾರಿ ಬರ್ತದೆ. ಈ ಡಾಕ್ಟ್ರ್ ಮಕ್ಕಳ ಡಾಕ್ಟರ್ಗೆ ಹೇಳಿದ್ರೆ ನನಗೆ ಸಂಬಂಧ ಇಲ್ಲ, ನನ್ನ ಜಾಗ ಅಲ್ಲ ಅಂತ ಹೇಳ್ತಾನೆ.
ಅದು ನಿಮ್ದು ನ್ಯೂಸ್ ಮೇಲೆ, ನಿಮ್ದು ಇದ್ರ ಮೇಲೆ ಅದು ಇನ್ಫಾರ್ಮೇಶನ್ ಕೊಟ್ಟಿರಿ ಅಂತ ಹೇಳಿ ನಾನು ನೋಟಿಸ್ ಇಶ್ಯೂ ಮಾಡ್ತೇನೆ. ಕಳ್ಸ್ರಿ, ನಾ ಅಟೆಂಡ್ ಮಾಡ್ತೀನಿ.
ಆರೋಗ್ಯ ಕಾಪಾಡುವವರೇ ಸಮಾಜದ ಸ್ವಾಸ್ಥ್ಯ ಕೆಡಿಸೋದು ಎಷ್ಟು ಸರಿ?
ಹಾಸ್ಪಿಟಲ್ ಈ ತರ ಹೊಲಸಿದ್ರ ಇದು ಹೋಟೆಲ್ ಆದಂಗ ಆಗ್ಯದ, ಬಾರ್ ರೆಸ್ಟೋರೆಂಟ್ ಆದಂಗ ಆದ್ರ ಹೆಂಗ?
ಸಂಬಂಧಿಸಿದಂಥ ಅಧಿಕಾರಿ ಜೊತೆಗೆ ಸಂಪರ್ಕ ಮಾಡ್ಕೊಂಡು ಅದನ್ನು ಕ್ಲೀನ್ ಮಾಡಿಸ್ಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ ಮುನ್ಸಿಪಾಲ್ಟಿ ಕಡೆ. ಈಗ ತಕ್ಷಣ ಇವತ್ತೇ ಕಳಿಸಿ ಅವ್ರಿಗೆ ಕ್ಲೀನ್ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಕ್ಲೀನ್ ಮಾಡಿಸ್ತಾರೆ ಸರ್?
ಮಾಡ್ತೀವಿ, ಖಂಡಿತ ಮಾಡಿಸ್ತೀವಿ.
ಸಾರ್ವಜನಿಕ ದಿನನಿತ್ಯ ಸಂಚರಿಸುವ ಸ್ಥಳದಲ್ಲಿ ಬಿದ್ದಿರೋ ಗ್ಲೂಕೋಸ್ ಬಾಟಲ್ಗಳು, ಬಳಸಿ ಬಿಸಾಡಿದ ಸಿರಿಂಜ್ಗಳು, ವೈದ್ಯಕೀಯ ತ್ಯಾಜ್ಯ, ಕ್ಲಿನಿಕ್ನಿಂದ ಹೊರಬರ್ತಿರುವ ಚರಂಡಿಯ ನೀರು, ಆಸ್ಪತ್ರೆಗೆ ಬರುವ ಜನರು ಮೂಗು ಮುಚ್ಚಿಕೊಂಡು ಓಡಾಡ್ತಿರೋದು, ಇದೆಲ್ಲವೂ ಕಂಡುಬಂದಿದ್ದು ಯಾದಗಿರಿ ಜಿಲ್ಲೆಯ ಸುರಪುರದ ಖಾಸಗಿ ಮಕ್ಕಳ ಆಸ್ಪತ್ರೆಗಳಾದ ಪ್ರಜ್ವಲ್ ಕ್ಲಿನಿಕ್ ಹಾಗೂ ಸಮರ್ಥ್ ಕ್ಲಿನಿಕ್ ಸುತ್ತಮುತ್ತ ಪರಿಸರದಲ್ಲಿ. ಇನ್ನು ಸಾರ್ವಜನಿಕರು ಈ ಸಮಸ್ಯೆ ಬಗ್ಗೆ News twenty four Bharat ಗಮನಕ್ಕೆ ತಂದರು. ಆಗ ವರದಿ ಮಾಡಲು ಹೋದಾಗ ಕ್ಲಿನಿಕ್ ವೈದ್ಯರಾದ ಡಾಕ್ಟರ್ ಸತ್ಯನಾರಾಯಣ್ ಹಾಗೂ ಮುಕುಂದ ಯನಗುಂದಿ ಬೇಜವಾಬ್ದಾರಿ ವರ್ತನೆ ತೋರಿದ್ದು ಕಂಡುಬಂತು.
ನಾಲ್ಕೂವರೆ ಐದು ಸಾವಿರ ರೂಪಾಯಿ ಕಟ್ಟ್ಯದ.
ಹಾಂ.
ಅವರು ಒಂದು ಟ್ರಿಪ್ಪಿಗೆ ಐದು ಸಾವಿರ ರೂಪಾಯಿ ಅಂತ ಹೇಳಿದ್ದಾರೆ.
ಹ್ಞೂ.
ಮೂರು ಟ್ರಿಪ್ ಆಗ್ತಾವಂತ ಹೇಳಿದ್ದಾರೆ, ತೊಗೊಂಡೋಗ್ರಿ ಅಂತ ಹೇಳಿದ್ದೀವಿ. ಮುನ್ಸಿಪಾಲ್ಟಿಯವ್ರು ಎಲ್ಲೋ ಜಾಗ ನೋಡ್ಯಾರಂತ ತಗ್ಗು ತೋರಿಸ್ಲಿಕ್ಕೆ ಹತ್ತಾರಂತ, ತಗ್ಗು ತೋರಿಸಿದಾಗ ಬಂದು ತೊಗೊಂಡು ಹೋಗ್ತೀವಿ ಅಂತ ಹೇಳಿ. ಆಗಲೂ ಬೀಸಾಕಿಲ್ಲ. ನಂದು ರೆಗ್ಯುಲರ್ ಕ್ಲಿನಿಕ್ ನಡೆ ನಡೆದಿರೋ ತನಕ ನಾನು ಅವರು ಯಾದಗಿರಿಯವರು ಬರ್ತಿದ್ರಲ್ಲ ಗಾಡಿ ತೊಗೊಂಡು, ಅವ್ರು ತೊಗೊಂಡು ಹೋಗ್ತಿದ್ರು. ಅವರಿಗೂ ರೊಕ್ಕ ತುಂಬ್ಯದ, ಯಾರಿಗೆ? ಯಾದಗಿರಿಯರಿಗೆ.
ಎಷ್ಟು ಕೊಟ್ಟಿರಿ?
ಅಷ್ಟೇ
ಅಲ್ಲ, ಅಂದಾಜು ಎಷ್ಟು ಕೊಟ್ರಿ ಸರ್?
ನೆನಪಿಲ್ಲ ಅಷ್ಟು.
ಈಗಾಗಲೇ ನಾವು ನಗರಸಭೆಗೆ ಹಣವನ್ನ ಕೂಡ ನೀಡಿದ್ದೇವೆ, ಆದ್ರೆ ಅವರು ಕಸ ವಿಲೇವಾರಿ ಮಾಡ್ತಿಲ್ಲ ಅಂತ ಹೇಳಿ ಡಾಕ್ಟರ್ ಸತ್ಯನಾರಾಯಣ್ ಹಾರಿಕೆಯ ಉತ್ತರ ನೀಡಿದ್ರು. ಅಲ್ಲ ಸ್ವಾಮಿ, ಜನರ ಆರೋಗ್ಯ ಕಾಪಾಡುವ ನೀವೇ ಸಮಾಜದ ಸ್ವಾಸ್ಥ್ಯದ ಬಗ್ಗೆ ಈ ರೀತಿ ವರ್ತಿಸಿದ್ರೆ ಹೇಗೆ ಅಂತ ತಾಲೂಕಿನ ಪ್ರಗತಿಪರ ಚಿಂತಕರು ಪ್ರಶ್ನೆ ಮಾಡ್ತಿದ್ದಾರೆ.
ಈ ಸಮರ್ಥ ಮಕ್ಕಳ ಹಾಸ್ಪಿಟ್ಲಲ್ಲಿ ಈಗಾಗಲೇ ನೋಡ್ತಾ ಇದ್ದೀವಿ, ಇಲ್ಲಿ ಇಷ್ಟು ಹೊಲಸಿದೆ. ಇಲ್ಲಿ ಅಂತ ಬರುವಂತ ಮಕ್ಕಳು ಮತ್ತು ಮಹಿಳೆಯರು ಮುಖ ಮುಚ್ಕೊಂಡ್ ಕೇಸಿ ಒಳಗಡೆ ಇದ್ ಮಾಡ್ತಿರ್ತಾರ. ಅಂತ ಪ್ರಸಂಗದಲ್ಲಿ ಟೌನ್ ಮುನ್ಸಿಪಾಲ್ಟಿ ಅವ್ರಿಗೂ ನಾವು ಮನವಿ ಕೊಟ್ಟಿವಂತ ಏನೋ ಹೇಳ್ತಾರ ಅವರು. ಆದ್ರೆ ಅದು ಎಷ್ಟರ ಮಟ್ಟಿಗೆ ನಿಜ ಅದ ಗೊತ್ತಿಲ್ಲ. ಇಲ್ಲಿ ಆರೋಗ್ಯ ಸಲುವಾಗಿ ಬರ್ತಾರ, ಅದಗೆಟ್ಟ ಆರೋಗ್ಯ ಮಾಡಿಕೆ ಉಲ್- ಉಲ್ಬಣ ಮಾಡ್ಕೊಂಡ್ಗೇಸಿ ತಮ್ಮ ಊರಿಗೆ ಹೋಗ್ಬೇಕಂತ ಪ್ರಸಂಗ ಇಲ್ಲಿ ಜರುಗ್ಯದ. ತಕ್ಷಣವೇ ತಾಲೂಕಾ ಆರೋಗ್ಯಾಧಿಕಾರಿಗಳು ಮತ್ತು ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ತಕ್ಷಣವೇ ಈ ಒಂದು ಸಮಸ್ಯೆಯನ್ನು ಸಂಪೂರ್ಣವಾಗಿ ನಿರ್ಣಯ ಮಾಡಬೇಕು. ಮಾಡದೇ ಇದ್ರೆ ನಾವು ಉಗ್ರ ಹೋರಾಟ ಮಾಡಲು ಸಜ್ಜಾಗಿಸಿ ಇವತ್ತು ನಾವು ಮನವಿ ಕೊಡ್ಲಕ್ಕೆ ನಾವು.
ಸುರಪುರ ನಗರದ ಬಸ್ ಸ್ಟ್ಯಾಂಡ್ ಹತ್ತಿರ ಇರ್ತಕ್ಕಂಥ ಕೆಲವು ಖಾಸಗಿ ಆಸ್ಪತ್ರೆಗಳು, ಅಲ್ಲಿ ದಿನನಿತ್ಯ ನೂರಾರು ರೋಗಿಗಳು ಅಲ್ಲಿ ಬರ್ತಾರೆ. ಆದರೆ ಇಲ್ಲಿ ಸ್ವಚ್ಛತೆ ಮರೀಚಿಕೆಯಾಗಿದೆ. ನಾವು ನೋಡ್ತಾ ಇದೀವಿ ಇಲ್ಲಿ ಇವತ್ತು ವಿಡಿಯೋದಲ್ಲಿ ತಾವು ತೋರಿಸ್ತಾರೆ, ಇಲ್ಲಿ ಟ್ವೆಂಟಿ ಟ್ವೆಂಟಿ ಫೋರ್ ಭಾರತದವರು ಎಲ್ಲ ದಿನನಿತ್ಯ ಇಲ್ಲಿ ಬಳಸಿರ್ತಕ್ಕಂಥ ಸಿರಿಂಜ್ಗಳನ್ನು, ಅಲ್ಲಿರ್ತಕ್ಕಂಥ ಟ್ಯಾಬ್ಲೆಟ್ಸ್ ಬಾಕ್ಸ್ಗಳನ್ನು ಎಲ್ಲನೂ ಇಲ್ಲಿ ಒಗೆದು ಪೂರ ಹೊಲಸು ಮಾಡಿದ್ದಾರೆ. ಅದನ್ನು ಕೂಡಲೇ ಸ್ವಚ್ಛಗೊಳಿಸ್ಬೇಕಂತ ಈ ಸಂದರ್ಭದಲ್ಲಿ ನಾನು ತಾಲೂಕು ಆರೋಗ್ಯ ಅಧಿಕಾರಿಗಳಿಗೆ ಹಾಗೂ ನಗರಸಭೆ ಅಧಿಕಾರಿಗಳಿಗೆ ಈ ಮೂಲಕ ಒತ್ತಾಯಿಸುತ್ತೇನೆ. ಹಾಗೆಯೇ ಈ ಆಸ್ಪತ್ರೆಯ ಸುತ್ತ ಈ ಹೊಲಸಿನಿಂದ ಅಲ್ಲಿ ಹಲವಾರು ಒಂದು ವೈರಸ್ಗಳು ಉತ್ಪತ್ತಿಯಾಗಿ ಅಲ್ಲಿರ್ತಕ್ಕಂಥ ರೋಗಿಗಳ ರೋಗಿಗಳ ಆರಾಮವಾಗುವ ಬದಲು ಮತ್ತಷ್ಟು ರೋಗಗಳನ್ನು ಹಚ್ಚತಕ್ಕಂಥ ಕೆಲಸ ಆ ವೈರಸ್ಗಳು ಮಾಡ್ತವೆ. ಆದರೆ ವೈದ್ಯರಾದವರು ಇದ್ರ ಬಗ್ಗೆ ಅವರಿಗೆ ಕಾಳಜಿ ಇರಬೇಕು. ಆದರೆ ಅವ್ರ ಹತ್ರನೇ ಸ್ವಚ್ಛತೆ ಇಲ್ಲದೆ ಇವರು ರೋಗಿಗಳಿಗೆ ಯಾವ ರೀತಿ ಟ್ರೀಟ್ಮೆಂಟ್ ಕೊಡ್ತಾರೆ ನನಗೆ ಗೊತ್ತಾಗ್ತಿಲ್ಲ. ಅದಕ್ಕೋಸ್ಕರ ಕೂಡಲೇ ಆಸ್ಪತ್ರೆಯ ಮುಖ್ಯಸ್ಥರಾಗಿರ್ಬೋದು, ಇಲ್ಲ ನಗರದ ತಾಲೂಕು ಆರೋಗ್ಯ ಅಧಿಕಾರಿಗಳು ಕೂಡಲೇ ಅವ್ರ ವಿರುದ್ಧ ಕ್ರಮ ಏನಪ್ಪ, ತಾಲೂಕು ಆರೋಗ್ಯ ಕೂಡಲೇ ಅವ್ರ ವಿರುದ್ಧ ನೋಟಿಸ್ ಕಳಿಸ್ಬೇಕು. ನಗರಸಭೆಯವರು ಕೂಡ ಸ್ವಚ್ಛತೆ ಬಗ್ಗೆ ಅಲ್ಲಿ ಮುತುವರ್ಜಿ ವಹಿಸಿ ಕೂಡಲೇ ಸ್ವಚ್ಛಗೊಳಿಸಬೇಕಂತ ಈ ಸಂದರ್ಭದಲ್ಲಿ ನಾನು ಒತ್ತಾಯಿಸುತ್ತೇನೆ.
ಮಕ್ಕಳ ಆಸ್ಪತ್ರೆಯಲ್ಲಿ ಭಾಳ ಹೊಲಸು ಇದೆ. ಅವ್ರಿಗೆ ವಾಸನೆ ತಡ್ಕಲಾರ್ದೆ ಅವ್ರಿಗೆ ಮತ್ತೆ ಈ ಮೋರಿ ವಾಸನಕ್ಕೆ ಅರ್ಧ ಮತ್ತೆ ಬೇಮಾರಿ ಬರ್ತದೆ. ಈ ಡಾಕ್ಟ್ರ್ ಮಕ್ಕಳ ಡಾಕ್ಟರ್ಗೆ ಹೇಳಿದರೆ ನನಗೆ ಸಂಬಂಧ ಇಲ್ಲ, ನನ್ನ ಜಾಗ ಅಲ್ಲ ಅಂತ ಹೇಳ್ತಾನೆ. ಈಗ ಮುನ್ಸಿಪಾಲ್ಟಿಯವ್ರಿಗೆ ಏನೋ ಅಮೌಂಟ್ ತುಂಬ್ಯಾರಂತ ಅವರು ಕೇರ್ಲೆಸ್ ಮಾಡ್ಯಾರ. ಬರ ರೋಗರಿಗೆ ಮತ್ತೆ ರೋಗ ಹೆಚ್ಚಿಗೆ ಆಗ್ತದೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಹೇಳಿದ್ದೀವಿ, ಅದನ್ನು ನಾವು ಮನವಿ ಮಾಡತ್ತೀರ ಇಲ್ಲ ಮಾಡೋದಿದ್ದರೆ ಮತ್ತೆ ಮುನ್ಸಿಪಾಲ್ಟಿಗೆ ಮತ್ತೆ ಅದು ಸ್ವಚ್ಛ ಮಾಡಲಿಲ್ಲ ಅಂದರೆ ನಾವು ಉಗ್ರ ಹೋರಾಟ ಮಾಡ್ಬೇಕಂತೇಳಿ.
ಪ್ರಧಾನಿ ಮೋದಿ ಸ್ವಚ್ಛ ಭಾರತ ಕನಸು ಕಾಣ್ತಾ ಹೋದ ಬಂದ ಕಡೆಯಲ್ಲೆಲ್ಲ ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸುತ್ತಿದ್ದಾರೆ. ಖುದ್ದು ಕಸಬರಿಕೆ ಹಿಡಿದು ಸ್ವಚ್ಛತಾ ಕಾರ್ಯವನ್ನ ಮಾಡಿದ್ದಾಗಿದೆ. ಇನ್ನು ರಾಜ್ಯದಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಸೇರಿದಂತೆ ಸರ್ಕಾರವೂ ಕೂಡ ಸ್ವಚ್ಛತೆಗೆ ಗಮನ ಹರಿಸುತ್ತಿದೆ. ಹಸಿ ಕಸ, ಒಣ ಕಸ ವಿಂಗಡಿಸಿ ವಿಲೇವಾರಿ ಮಾಡ್ತಿದೆ. ಹಾಗೆ ಮೆಡಿಕಲ್ ತ್ಯಾಜ್ಯಗಳನ್ನ ಬಯೋ ವಿಲೇವಾರಿ ಮಾಡುವ ಮೂಲಕ ಕ್ರಮ ವಹಿಸುತ್ತಿದೆ. ಆದರೆ ಇದ್ಯಾವುದರ ಪರಿವೇ ಇಲ್ಲದಂತೆ ಸುರಪುರದಲ್ಲಿ ಪ್ರಜ್ವಲ್ ಹಾಗೂ ಸಮರ್ಥ ಕ್ಲಿನಿಕ್ ವೈದ್ಯಕೀಯ ತ್ಯಾಜ್ಯವನ್ನ ಬಳಸಿ ಬಿಸಾಡಿದೆ. ತಿಳಿದವರೇ ಹೀಗೆ ಮಾಡಿದ್ರೆ ಹೇಗೆ ಸ್ವಾಮಿ ಅಂತ ಸುರಪುರ ಜನ ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ಜನರ ಸಮಸ್ಯೆ ಆಲಿಸಿದ ನಮ್ಮ ಕನ್ನಡ ಸೇನೆ ತಕ್ಷಣವೇ ಸುರಪುರ ನಗರಸಭೆ ಆಯುಕ್ತರಾದ ಬಸವರಾಜ್ ಅವರ ಗಮನಕ್ಕೆ ತಂದರು. ನಗರಸಭೆ ಕಮಿಷನರ್ ಬಸವರಾಜ್ ತಕ್ಷಣ ಸ್ಥಳಕ್ಕೆ ಆಗಮಿಸಿ ಕ್ರಮಕ್ಕೆ ಸೂಚಿಸಿದರು.
ಹಾಸ್ಪಿಟಲ್ ಬಲ್ಲಿ ಈ ತರ ಹೊಲಸಿದ್ರ ಇದು ಹೋಟೆಲ್ ಆದಂಗ ಆಗ್ಯದ, ಬಾರ್ ಅಂಡ್ ರೆಸ್ಟೋರೆಂಟ್ ಆದಂಗ ಆದ್ರ ಹೆಂಗ್ ಆಗ್ತದ? ಹಾ, ಮುಂದಿನ ಕ್ರಮ ಮಾಡಬಾರ್ದು, ಅದನ್ನ ಸ್ವಚ್ಛತೆ
ಸರ್, ಅದು ಆ ಪ್ರಾಬ್ಲಮ್ ಇದು ಓಕೆ ಸರ್. ಸರ್, ಇನ್ನೊಂದು ಅದು ಬರ್ರಿ ಸರ್, ಅದನ್ನ ನಮಗೆ ಪರಿಹಾರ ಹೇಳ್ರಿ ಸರ್.
ನೋಡಿದ್ರೆ ಅದು ನೋಡಿದ್ದೀನಿ ನಾನು, ನೋಡಿದ್ದೀನಿ, ಅದನ್ನೇ ಮಾಡಿಸ್ತಾ ಇದ್ದೀನಿ.
ಹಾ,
ಯಾರು ಈಗ ಡಾಕ್ಟರ್ಗಳಿಗೆ ಬಹಳ ಸ್ವಚ್ಛತೆ ಪ್ರಜ್ಞೆ ಭಾಳ ಇರ್ತದೆ.
ಸ್ವಚ್ಛತೆ ಕರೆಕ್ಟ್ ಸರ್.
ಹಾ ಹಾ ಈಗ ಇದು ನೋಡ್ರಿ, ಇದು ನೀವು ಈಗ ಇಂಥ ಆರ್ಟ್ ಆಫ್ ಸಿಟಿ ಒಳಗ ಈ ತರ ಒಕ್ಕಡದ್ರಲ್ಲಿ ನೀವು ಗಾಡಿಯಾಗ ಹಾಕ್ಬೇಕು, ಎಲ್ಲೆಂತಲ್ಲಿ ಹಾಕೋದಲ್ರಿ.
ಹಾ, ಗಾಡಿ ಹಾಕ್ತೀವಿ.
ಎಲ್ಲೆಂತಲ್ಲಿ ಹಾಕಿದ್ರೆ ಮತ್ತೆ ಹಿಂಗೆ ಹಾಕಿದಂಗೆ ಆಗ್ತದೆ.
ಅಲ್ಲಲ್ಲ, ಇದು ಇದ್ರಾಗ ಆಗ್ತದೆ ರೀ.
ಗಾಡಿನೇ ಬರ್ತದ್ರಿ, ಗಾಡಿದೊಳಗೆ ಡಂಪ್ ಮಾಡ್ತೀರಿ.
ಆಯ್ತು ಆಯ್ತು,
ಇನ್ನೊಂದ್ ಸ್ವಲ್ಪ ದಯಮಾಡಿ ಈ ತರ ಇದು ನೋಡಿ, ಅದನ್ನ ನಾವು
ಅದು ಮಾಡ್ತೀವಿ.
ಬಯೋ ವೇಸ್ಟಿಗೆ ಸಂಬಂಧಪಟ್ಟಾಗ ಸಂಬಂಧಿಸಿದಂಥ ಅಧಿಕಾರಿ ಜೊತೆಗೆ ಸಂಪರ್ಕ ಮಾಡ್ಕೊಂಡು ಅದನ್ನು ಕ್ಲೀನ್ ಮಾಡಿಸ್ಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ ಮುನ್ಸಿಪಾಲ್ಟಿ ಕಡೆ. ಅದು ನಾನು ಸಂಬಂಧಿಸಿದವರಿಗೆ ಕರೆದು ಕೇಳಿ ಅದನ್ನು ಕ್ಲಿಯರ್ ಮಾಡ್ಸಕ್ಕೆ.
ಅಮೌಂಟ್ ಏನು ಕಟ್ಟ್ಯಾರೇನು ಸರ್ ಅವ್ರು ಹಾಸ್ಪಿಟಲ್ ಕಡೆಗಿಂದ?
ಹಾಸ್ಪಿಟ್ಲ್ ಕಡೆಯಿಂದ ಏನಕ್ಕೆ ಅಮೌಂಟ್ ಕಟ್ಟಿಲ್ಲ ಅವರು. ಅದೇ ಸಾಹೇಬರಿಗೆ ತಾಲೂಕು ಹೆಲ್ತ್ ಆಫೀಸರ್ಗಳಿಗೆ ನಾನು ಚರ್ಚೆ ಮಾಡಿ ಅವರೆಲ್ಲರೂ ಸೇರಿ ನಾನು ಕ್ಲಿಯರ್ ಮಾಡ್ಲಿಕ್ಕೆ ಆಯಿತು. ಚಾರ್ಜಸ್ ಕೊಟ್ಟದ್ದಿದ್ರೆ ಸಂಬಂಧಿಸಿದವ್ರನ್ನ ಕರ್ಕೊಂಡು ಪರಿಶೀಲನೆ ಮಾಡಿ ಮುಂದಿನ ಕ್ರಮ ಕ್ಲೀನ್ ಮಾಡಿಸ್ಲಿಕ್ಕೆ ನಾನು ಆಫೀಸ್ ಕಡೆಯಿಂದ ಕಳಿಸ್ತೀನಿ.
ಸರ.
ಈಗ ಸಂಬಂಧಿಸಿದಂಥ ತಾಲೂಕು ಅಧಿಕಾರಿಗಳನ್ನು ನಾನೇ ಖುದ್ದಾಗಿ ಸಂಪರ್ಕ ಮಾಡ್ಕೊಂಡು ಅದನ್ನು ಕ್ಲೀನ್ ಮಾಡಿಸ್ಲಿಕ್ಕೆ ವ್ಯವಸ್ಥೆ ತಕ್ಷಣವೇ ಮಾಡ್ತೀನಿ.
ಹಾಂ.
ನೋಟಿಸ್ ಅದೇ ನೋಡ್ತೀನಿ ಏನು ಸರ್ಕ್ಯುಲರ್ದಾಗಿದೆ ಆ ಥರ ಮಾಡೋ ಮೆಡಿಕಲ್ ಸರ್ಕ್ಯುಲರ್ ಏನಿದೆ ಅದನ್ನು ಈಗ ತಕ್ಷಣ ಇವತ್ತೇ ಕಳಿಸಿ ಅವ್ರಿಗೆ ಕ್ಲೀನ್ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ಮಾಡ್ತೀವಿ, ಖಂಡಿತ ಮಾಡಿಸ್ತೀವಿ.
ನೀವು ಮಾಡಿಸ್ತೀರಿ ಸರ್?
ಇನ್ನು ತಾಲೂಕು ವೈದ್ಯಾಧಿಕಾರಿಗಳು ಸುದ್ದಿ ತಿಳಿದು ತಮ್ಮ ಗಮನಕ್ಕೆ ಬಂದಿದ್ದು, ಈಗಾಗಲೇ ಎರಡು ಆಸ್ಪತ್ರೆ ವಿರುದ್ಧ ನೋಟಿಸ್ ಜಾರಿ ಮಾಡೋದಾಗಿ ಭರವಸೆ ನೀಡಿದ್ರು. ಹಾಗೆಯೇ ವೈದ್ಯರು ಕೇವಲ ಹಣಕ್ಕಾಗಿ ಚಿಕಿತ್ಸೆ ನೀಡೋದಷ್ಟೇ ಅಲ್ಲ, ಸಾಮಾಜಿಕ ಅರಿವು ಕೂಡ ಇರಬೇಕಾದದ್ದು ಅತಿ ಅವಶ್ಯಕ. ಸಮಾಜಕ್ಕಾಗಿ ನಾವು ಶ್ರಮಿಸಬೇಕು ಅಂತ ವೆಂಕಟಪ್ಪ ನಾಯಕ್ ತಿಳಿಸಿದ್ರು.
ನೀವು ನನಗೆ ಅದಕ್ಕೆ ನೋಡಮ್ ಕಳಿಸ್ಕೊಡ್ರಿ, ಅವ್ರಿಗೆ ನೋಟಿಸ್ ಏನಾರ ಇಶ್ಯೂ ಮಾಡ್ತೇನೆ.
ಕಳಿಸಿ ಸರ್. ಯಾಕಂದ್ರೆ
ಅದು ನಿಮ್ದು ನ್ಯೂಸ್ ಮೇಲೆ, ನಿಮ್ದು ಇದ್ರ ಮೇಲೆ ಅದು ಇನ್ಫಾರ್ಮೇಶನ್ ಕೊಟ್ಟಿರಿ ಅಂತ ಹೇಳಿ ನಾನು ನೋಟಿಸ್ ಇಶ್ಯೂ ಮಾಡ್ತೇನೆ. ಕಳ್ಸ್ರಿ, ನಾ ಅಟೆಂಡ್ ಮಾಡ್ತೀನಿ. ನೀವು ನನಗೆ ಅದಕ್ಕೆ ನೋಡಮ್ ಕಳಿಸ್ಕೊಡ್ರಿ, ಅವ್ರಿಗೆ ನೋಟಿಸ್ ಏನಾರ ಇಶ್ಯೂ ಮಾಡ್ತೇನೆ.
ಕಳಿಸಿ ಸರ್. ಯಾಕಂದ್ರೆ.
ಅದು ನಿಮ್ದು ನ್ಯೂಸ್ ಮೇಲೆ, ನಿಮ್ದು ಇದ್ರ ಮೇಲೆ ಅದು ಇನ್ಫಾರ್ಮೇಶನ್ ಕೊಟ್ಟಿರಿ ಅಂತ ಹೇಳಿ ನಾನು ನೋಟಿಸ್ ಇಶ್ಯೂ ಮಾಡ್ತೇನೆ. ಕಳ್ಸ್ರಿ, ನಾ ಅಟೆಂಡ್ ಮಾಡ್ತೀನಿ.
ಸಮಾಜದಲ್ಲಿ ಜವಾಬ್ದಾರಿಯುತ ಸ್ಥಾನದಲ್ಲಿ ಇರೋರೇ ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸಬೇಕಾದವರೇ ಸಮಾಜದಲ್ಲಿ ವೈದ್ಯಕೀಯ ತ್ಯಾಜ್ಯ ವಿಲೇವಾರಿ ಎಲ್ಲೆಂದರಲ್ಲಿ ಎಸೆದಿದ್ದು ಸರಿಯಲ್ಲ ಅಂತ ನಮ್ಮ ಕನ್ನಡ ಸೇನೆ ಪದಾಧಿಕಾರಿಗಳು ಧ್ವನಿ ಎತ್ತಿದ್ದಾರೆ. ಮುಂದಿನ ದಿನದಲ್ಲಿ ಇದೇ ರೀತಿ ಬೇಜವಾಬ್ದಾರಿಯಿಂದ ನಡೆದುಕೊಂಡ್ರೆ ಸೂಕ್ತ ಕ್ರಮ ಕೈಗೊಳ್ಳುವ ಎಚ್ಚರಿಕೆ ಸಂದೇಶವನ್ನ ರವಾನಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಖಾಸಗಿ ಕ್ಲಿನಿಕ್ಗಳು ಪರಿಸರ ಸ್ವಚ್ಛತೆ ಕಾಪಾಡುವತ್ತ ಗಮನ ವಹಿಸಲಿ ಅನ್ನೋದೇ ಸುರಪುರ ನಾಗರಿಕರ ಆಗ್ರಹವಾಗಿದೆ.
ತುಂಬ ಅಂದ್ರೆ ತುಂಬ ಗಲೀಜಿದೆ. ಇಲ್ಲಿ ನಿಂತ್ಕೊಳ್ಳೋಕ್ಕೂ ಸಮೇತ ಆಗ್ತಿಲ್ಲ. ಇಲ್ಲಿ ಆಸ್ಪತ್ರೆ ಅವ್ರಿಗೆ ಹೇಳಿದ್ರೆ ಅವ್ರಿಗೆ ಹೇಳಂತಾರೆ, ಅವ್ರು ಹೇಳಿದ್ರೆ ಇವ್ರಿಗೆ ಹೇಳಂತಾರೆ. ಯಾರು ಆಸ್ಪತ್ರೆ ಇದ್ರೂ ವೇಸ್ಟ್. ಇಲ್ಲಿ ತುಂಬ ಸಮಸ್ಯೆ ಆಗ್ತಿದೆ ಹಳ್ಳಿ ಹುಡುಗರಿಗೆ. ಅದು ಸಣ್ಣ ಸಣ್ಣ ಹುಡುಗರು, ಚಿಕ್ಕ ಮಕ್ಕಳು ಬರ್ತಾರೆ, ತುಂಬ ಗಲೀಜಿದೆ. ಆದಷ್ಟು ಬೇಗ ಕ್ಲೀನ್ ಮಾಡಿಸ್ಬೇಕಿದು. ಈಗ ಮುನ್ಸಿಪಾಲ್ಟಿ ಅವ್ರಿಗೆ ಹೇಳಿದ್ರೆ ಅವ್ರು ಅಂದ್ರು ಅವರು ಬರ್ತಾ ಇಲ್ಲ ಅಂತ, ಯಾರು ಕೇರ್ ಮಾಡ್ತಾ ಇಲ್ಲ. ಚಿಕ್ಕ ಚಿಕ್ಕ ಮಕ್ಕಳಿಗೆ ತೊಂದರೆ ಆಗ್ತದೆ. ಆದಷ್ಟು ಬೇಗ ಜಿಲ್ಲಾಧಿಕಾರಿ ಅವರು, ಆರೋಗ್ಯ ಅಧಿಕಾರಿಗಳು ಬಂದು ಇದು ಕ್ರಮ ಕೈಗೊಳ್ಬೇಕಂತ ಹೇಳ್ತೀನಿ.
ಇನ್ನೂ ಒಂದು ಏನಂದ್ರೆ ಎಲ್ಲ ಬಂದರು ಹೋದರು ಮೂಗು ಮುಚ್ಕೊಂಡು ಹೋಗ್ತಾ ಇದ್ದಾರೆ, ಬರ್ತಾ ಇದ್ರೆ ಚಂದ ಕಾಣ್ತಾ ಇಲ್ಲ ಸರ್ ಇದು. ಹ್ಞೂ ಹೋಗೋಕ್ಕಾಗಲ್ಲ ಸರ್, ಇಲ್ಲಿ ಕುಂತ ಇದ್ದೀನಿ ನಾನು. ಈ ಥರ ಎಲ್ಲ ಇರ್ಬಾರ್ದು ಸರ್ ಸುರಪುರಲ್ಲಿ.
News twenty four Bharat, Yadgir.